ಗೋಡೆಯ ಮೇಲೆ ಬಾಗಿಲು ಪರಿವರ್ತಿಸುವ ಆಶಯದೊಂದಿಗೆ ಸಮಯವನ್ನು ಹೊಡೆಯಬೇಡಿ. ನೀವು ಪ್ರೀತಿಸುವ ಯಾರೊಂದಿಗಾದರೂ ನೀವು ಮಾತನಾಡುವಂತೆ ನಿಮ್ಮೊಂದಿಗೆ ಮಾತನಾಡಿ. ವಿನಮ್ರರಾಗಿರಿ, ನಿಮ್ಮನ್ನು ನಂಬಿರಿ ಮತ್ತು ನಿಮ್ಮ ಹೃದಯದಲ್ಲಿ ಪ್ರಪಂಚದ ಪ್ರೀತಿಯನ್ನು ಹೊಂದಿರಿ. ನಿಜವಾದ ಸೌಂದರ್ಯವು ಆತ್ಮವಿಶ್ವಾಸದ ಜ್ವಾಲೆಯಾಗಿದ್ದು ಅದು ಒಳಗಿನಿಂದ ಹೊಳೆಯುತ್ತದೆ. ಅವಕಾಶಗಳು ಸಂಭವಿಸುವುದಿಲ್ಲ, ನೀವು ಅವುಗಳನ್ನು ರಚಿಸಿ. ಸವಾಲುಗಳು ಜೀವನವನ್ನು ಆಸಕ್ತಿದಾಯಕವಾಗಿಸುತ್ತವೆ ಮತ್ತು ಅವುಗಳನ್ನು ಮೀರಿಸುವುದು ಜೀವನವನ್ನು ಅರ್ಥಪೂರ್ಣಗೊಳಿಸುತ್ತದೆ. ಅವಕಾಶ ಯಾವಾಗಲೂ ಶಕ್ತಿಯುತವಾಗಿರುತ್ತದೆ. ನಿಮ್ಮ ಕೊಕ್ಕೆ ಯಾವಾಗಲೂ ಬಿತ್ತರಿಸಲಿ. ನೀವು ಕನಿಷ್ಠ ನಿರೀಕ್ಷಿಸುವ ಕೊಳದಲ್ಲಿ ಒಂದು ಮೀನು ಇರುತ್ತದೆ. ನಿಮ್ಮ ಜೀವನದ ಕಥೆಯು ಅನೇಕ ಅಧ್ಯಾಯಗಳನ್ನು ಹೊಂದಿದೆ. ಒಂದು ಕೆಟ್ಟ ಅಧ್ಯಾಯ ಪುಸ್ತಕದ ಅಂತ್ಯ ಎಂದು ಅರ್ಥವಲ್ಲ. ಜೀವನವು ಒಂದು ರಹಸ್ಯವಾಗಿದೆ. ಯಾವ ಸಣ್ಣ ನಿರ್ಧಾರವು ದೊಡ್ಡ ವ್ಯತ್ಯಾಸವನ್ನುಂಟು ಮಾಡುತ್ತದೆ ಎಂದು ನಿಮಗೆ ತಿಳಿದಿಲ್ಲ. ಜೀವನವು ನಿಮ್ಮ ಕನ್ನಡಿಯಾಗಿದೆ. ನಿಮ್ಮ ಹೊರಗಿನಂತೆ ನೀವು ನೋಡುವುದು ಯಾವಾಗಲೂ ನಿಮ್ಮ ಒಳಗಿನಿಂದ ಬರುತ್ತದೆ. ಧನಾತ್ಮಕ ಮನಸ್ಸು ಎಲ್ಲದರಲ್ಲೂ ಅವಕಾಶವನ್ನು ಕಂಡುಕೊಳ್ಳುತ್ತದೆ. ನಕಾರಾತ್ಮಕ ಮನಸ್ಸು ಎಲ್ಲದರಲ್ಲೂ ದೋಷವನ್ನು ಕಂಡುಕೊಳ್ಳುತ್ತದೆ. ನಿಮ್ಮನ್ನು ಜನರಿಗೆ ಸಾಬೀತುಪಡಿಸಲು ಪ್ರಯತ್ನಿಸಬೇಡಿ. ನಿಮ್ಮ ಗುರಿಗಳತ್ತ ಗಮನಹರಿಸಿ ಮತ್ತು ಸರಿಯಾದ ಜನರು ನಿಮ್ಮ ಜೀವನದಲ್ಲಿ ಬರುತ್ತಾರೆ.